ನನ್ನ ಸೇವಿಂಗ್ ಬಾಕ್ಸ್ನಲ್ಲಿ ಎರಡು ಸಾವಿರ ರೂಪಾಯಿ ನೋಟ್ ಇಟ್ಟಿದೆ. ಯಾ ಯಾ ಯಾ
ಅವ್ರು ಸ್ವಿಮ್ಮಿಂಗ್ ಬಾಕ್ಸ್ನಾಗ ಎರಡು ಸಾವಿರ ನೋಟಿಟ್ಟಾರಂತ, ಭಾರಿ ದೊಡ್ಡ ಶ್ರೀಮಂತರ ಇದ್ರು.
ಯಾ ಯಾ ಓಕೆ ಓಕೆ. ಹೋಗಿ ಪಂಚರ್ ತೆಗೆಸ್ಕೊಂಡು ಬಂದುಬಿಡು. ನಾನು ಹಾಗೆ ನಡೆಯುತ್ತಾ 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 ಹೋಗಿ ಪೇಷಂಟ್ ಚೆಕ್ ಮಾಡಿಸ್ಕೊಂಡು ಬಂದು ಬಿಡ್ತೇನೆ.
ನಡಿ
ಓಕೆ, ಹಾ, okay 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 bye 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 bye.
ನಡಿ ಅಲ್ರಿ ಅಪ್ಪ. ಏಯ್
ಮತ್ತೆ ಬಂತೆ.
ಅಯ್ಯ
Oh, Pinky Ponky.
ಚಪ್ಪಲಿ ಹೊಡೆದ್ರು ಸಾಕು.
Oh yeah? Really? So nice.
ಏ ಏನ್ ಮಾತಾಡ್ತಾನೆ ಇವನು?
Huh? Huh? ಏನು?
ಹ್ಮ್
ನಿನ್ನ ಒಂಬತ್ತು ಮಂದಿ ಹೆಂಡ್ರು ಒಂದೇ ಬಸರಾಗ್ಯಾರ.
ಏ ಭಾರಿ
ನಾ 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 ನಾ
ನಾ ನಾ ಅಂತಾನೆ, ನಾವು ನಾವು ಅಂತಾನ.
ಹಾ, ನಾನು ಹೆರಿಗೆ ಡಾಕ್ಟರ್ ಅಲ್ಲ. ಓ ನೋ ಪಿಂಕಿ ಪಾಂಕಿ. ಹಾಗಿದ್ರೆ ನೀನು ಒಂದು ಕೆಲಸ ಮಾಡು, ನೀನು ಈ ಒಂಬತ್ತು ಮಂದಿ ಹೆಂಡ್ರ ತಂದು ಡಾಂಬರ್ ರೋಡ್ ಮೇಲೆ ಮಲಗಿಸಿಬಿಡು. ಯಾ, ಜೆ ಸಿ ಬಿಲೆ ಕೆಬಿರಿ ಒಗಿಸಿಬಿಡು. All clear.
ಚಲೋ ಹೇಳ್ತಾನ.
ಯಪ್ಪ
Yeah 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 okay okay. ನೀ ನೋ ನೋ, ಒಂದ್ ರೂಪಾಯಿನೂ ಖರ್ಚಿಲ್ಲ.
ಅಲ್ಲ, ಜೆ ಸಿ ಪಿಲಿ ಬೇಡ, ದೊಡ್ಡ ದೊಡ್ಡ ಲಾರಿಗಳು ಬರ್ತಾವ, ಲಾರಿ ಹಾಸ್ಕೊಂಡು ಹೋದ್ರೆ ತಾವ ಕಡೆಗೆ ಹಾಕಾವು.
ಯಾ, ಓಕೆ ಓಕೆ. ನೋ, ಒಂದ್ ರೂಪಾಯಿನೂ ಖರ್ಚಿಲ್ಲ. ನಾವು ಒಂಬತ್ತು ಮಂದಿ ಹೊಯ್ಕೋತ ಹೋಗಿ ಬರ್ತಾರ. ಹತ್ತನೇದಕ್ಕಿನ ಮದುವೆ ಯಾಕೆ ಚಂದಿರೋ ಒಂದು, ಇಲ್ಲಾರ ಎರಡು ಚಪಾತಿರ ಎರಡು ರೊಟ್ಟಿ ತಂದು ತಿಂದ್ರು ಒಂದು.
ಒಟ್ಟ ಊರಾನು ಯಾವ ಬಿಡಬೇಡ ಅಂತ ನಾವು ತಗೊಂತ ಹೋಗ್ಬೇಕಂತ ಮಾಡ್ಯಾನ ಅವ.
ಒಟ್ಟು ಅಲ್ಲಪ್ಪ, ಅದನ್ನೆಲ್ಲ ಹಾಯಿಸಿದ ಮೇಲೆ ಅವ್ರು ಉಳಿತಾರ ಯಪ್ಪ?
Yeah, okay okay.
ಏ ಲಾರಿಯಾಗಿಂದ ಅವೇ ಕುಳಿತಾವು.
ಉಳಿಸೋರ ಇವ್ರು, ಕಳ್ಸೋರ್ ಇವ್ರು ಹಂಗಂದ್ರ.
Yeah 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 okay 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 bye Pinky Ponky, bye bye bye.
ಹಾಯ್ ಬಾಯ್ ಮುಚ್ಚ. ಬಾಯ್. ಅಲ್ರಿ ಸಾಹೇಬ್ರ, ಎಲ್ಲರ ಮೊಬೈಲ್ ಕೈಲೇ ಬಂದ್ ಮಾಡಿದ್ರ ನೀವು ಚಪ್ಪಲಿಲೆ ಬಂದ್ ಮಾಡಕ್ ಹತ್ತಿರಲ್ಲ, ಯಾವ ಕಂಪ್ನಿ ಇದ?
Yeah, ಈ Samsung company, Vivo company, Oppo company ಅಂತಾರಲ್ಲ, ಇದು ಬಾಟಾ ಕಂಪ್ನಿ.
ಹಾ, ಅಂದ್ರ
ಇದನ್ನು ಚಾಲು ಮಾಡಬೇಕಾದ್ರೆ ಟಾಟಾ ಯೂಸ್ ಮಾಡ್ಬೇಕಾಗುತ್ತೆ, ಬಂದ್ ಮಾಡ್ಬೇಕಾದ್ರೆ ಬಾಟಾ ಯೂಸ್ ಮಾಡ್ಬೇಕಾಗುತ್ತೆ.
ಓ ಯವ್ವ, ಚಾಲು ಮಾಡ್ಬೇಕಾದ್ರ ಟಾಟಾ ಬೇಕಂತ, ಬಂದ್ ಮಾಡ್ಬೇಕಾದ್ರ ಕಾಲಾಗಿನ ಬೂಟ ಬೇಕಂತ.
ಯಪ್ಪ ಬಂದ್ ಮಾಡ. ಅವ್ವ ಚಾಲ ಮಾಡಕ್,
ಬೂಟ ಕಂಪ್ನಿ, ಬೂಟ್ ಕಂಪ್ನಿ ದನಿದು
ಹ್ಮ್ ಚಾಲ ಮಾಡಕ್ ಟಾಟಾ, ಬಂದ್ ಮಾಡಕ್ ಕಾಲಾಗಿನ ಬೂಟ.
ಕೊಡಕ ಬಾಟ, ಕಾಲಾಗಿನ ಬೂಟ. ನಮಸ್ಕಾರ ರೀ ಸಾಹೇಬ್ರ.
ಮಾಡ್ಯಾವ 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 ಬೆಳ್ಳ ಬೆಳತನಕ ಮಾಡ್ಯಾವ.
ಇವನು ನಮಸ್ಕಾರ ರೀ ಸಾಹೇಬ್ರ ಅಂತ ಅಂತೀನಿ. ಮಾಡ್ಯಾವ ಮಾಡ್ಯಾ ಏನ್ ಮಾಡ್ಯಾವ್ರಿ?
ಓ
ಅವ್ರ ಹಗಲೆಲ್ಲ ಮಾಡ್ಕೊಂತ ಇರ್ತಾರಪ್ಪ, ನೆನಪಾಯ್ತಲ್ಲ, ಅದಕ್ಕ ಮಾಡ್ಯಾವ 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 ಅನ್ನಕತ್ತಾರ.
ಅದ ಅವ್ರ ಪದ್ಧತಿ ಇರ್ಬೇಕಲ್ಲಪ್ಪ. ನಮಸ್ಕಾರ ಅಂದ್ರೆ ಎದಕ್ ಮಾಡ್ಯಾವ ಮಾಡ್ಯಾವ ಮಾಡ್ಯಾವ.
ಹೂರಳೆ ಹೂರಳೆ ಹೂರಳೆ.
ಹ್ಞೂನ್ರಿ, ಹೂ ಅರಳ್ಯಾವ್ರಿ, ಇನ್ನೂ ಪಾತ್ರೆಗೆ ಬಂದು ಕುಂತಿಲ್ಲ.
ಯೂಸ್ಲೆಸ್ ಬುಡ, ನೋ ಬಟರ್ಫ್ಲೈ. ಹೂರಳೆ ಯಾರು ಇವಳು?
ಓಹೋ, ಈಕ ಯಾರಂತ ಕೇಳಿದ್ರೇನ್ರಿ?
ಯಾ ಯಾ ಯಾ.
ಈಕಿ ನನ್ನ ಮಗಳ್ರಿ.
ಹಾ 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 ಸಂತೂರ್ ಮಗಳ್ರಿ.
ಹ್ಞೂ ಹ್ಞೂನ್ರಿ, ಹ್ಞೂ ಹ್ಞೂನ್ರಿ.
ಹಾ
ಬಾಡಿಗೆ ಯಾರು ತಂದಿರಿ?
ಹಾ
ಅಂದಾಗೆ ಇವಳನ್ನ ನಾನು ಎಲ್ಲೋ ನೋಡಿದ್ದೀನಲ್ಲ.
ಎಲ್ಲಿ ನೋಡಿದ್ರಿ?
ಹಾ, ಇನ್ನು ಡಾಕ್ಟರ್ ಮಾನಗೇಡಿ ಹತ್ರ ಚುಚ್ಚಿಸ್ಕೊಳಕ್ಕೆ ಬಂದಿದ್ದಿಲ್ವೇ?
ಹಾ
ಮುಚ್ಚ ಬಾಯ್. ಆ ಮಾನ್ಗಡಿ ಡಾಕ್ಟರ್ ಹತ್ರ ನೀ ಯಾಕೆ ಹೋಗಿದ್ದಿ?
ಏ ಏನ್ ಸಂಶಯ ಮಾಡ್ತೀಯಪ್ಪ? ಮೊನ್ನೆ ಮೂಗಿಗೆ ನೆಗಡಿ ಐತಿಲ್ಲ, ಅಲ್ಲಿ ತೋರ್ಸ್ಕೊಳಕ್ ಹೋಗಿದ್ದೆ, ಅವಾಗ ಇವ್ರನ್ನ ನೋಡಿರ್ಬೇಕು.
ಹಾ ಹಾ ಹಾ. ಹೌದಾ?
ಯಾ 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 ಯಾ, ನಾನು ನೋಡಿದ್ದು ಈ ಹುಡುಗಿ ಅಲ್ಲೇ ಹೊರಗೆ ಕೂತಿತ್ತು.
ಅಯ್ಯ
ಏ ನಿಮ್ಮ ಬಡ್ಕೊಳ್ಳ ನೀನು ಹೇಳೇನು, ತಲೆ ಮೇಲೆ ನೀರು ಹಾಕೊಳ್ಳಾರ್ದ ಎಲ್ಲಿ ಹೋಗ್ಬೇಡ.
ಏನಂತ? ಅಯ್ಯಯ್ಯೋ ಬಾಯ್, ಅವ್ರೇನ್ ಹೇಳ್ತಾರ ನೀ ಏನ್ ತಿಳ್ಕೊತಿದ್ದ? ಹಂಗಲ್ಲ, ಹೊರಗೆ ಪಾಳಿ ಹಚ್ಕೊಂಡು ಕುಂತಿದ್ದಿ ಅನ್ನಕ್ ಹಂಗ ಅನ್ನಕತ್ತಾರ.
ಓ, ಹೊರಗೆ ಕುಂತಿದ್ದಿ.
ಆ ಆ ಅವಾಗ ಇವ್ರು ನೋಡಿರ್ಬೇಕು.
ಹಾ, ಪಾಳೆ ಹಚ್ಚಿ. ಹಾ ಹಾ ಹಾ.
ಡಾಕ್ಟರ್ ಮಾನಗೇಡಿ ನಾನು ಕ್ಲೋಸ್ ಪೆಂಡಸು.
ಪೆಂಡಸು
ಬೆಂಡ ಬೆಂಡ ಸಾಹೇಬ್ ಬತ್ತಾಸ್ರಿ.
ಏ ಪೆಂಡಸು ಪೆಂಡಸು, ಒಂದು ರೋಗದ ಬಗ್ಗೆ ಡಿಸ್ಟಂಪರ್ ಮಾಡಬೇಕಾಗಿದೆ.
ಪೆಂಡಸು.
ಓಹೋ, ಅವ್ರ ದವಾಖಾನೆಗೆ ಬಣ್ಣ ಬಳ್ಯಾಕ ಹೋಗಿದ್ರಿ ಏನ್ರಿ?
ಯೂಸ್ಲೆಸ್ ಬುಡ, ನೋ ಪೇಂಟ್ ನೋ ಬಣ್ಣ. ಏ
ಸುಣ್ಣ ಬಳ್ಯಾಕ ಹೋಗಿದ್ರಿ?
ಯೂಸ್ಲೆಸ್ ಬುಡ, ಡಿಸ್ಟಂಪರ್ ಡಿಸ್ಟಂಪರ್ ಈ ಮಾತು ಕತೆ ಲಾಭ ಲಾಭ ಹೇಳ್ಕೊಂಡು.
ಚರ್ಚೆ ಮಾಡಾಕ ಮನಿ ಬಾಯ
ಯಾ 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 ಯಾ. ಆವಾಗ ಈ ಹುಡುಗಿ ಹೊರಗೆ ಕೂತಿತ್ತು.
ಅಯ್ಯೋ ಮತ್ತೆ ಹೊರಗೆ ಕುಂತಿತ್ತು, ಮತ್ತೆ ಇಲ್ಲ ಪಾಳೆ ಹಚ್ಕೊಂಡು ಕುಂತಿದ್ದೆ ಅನ್ನಕ್ ಹಂಗ
ಮತ್ತೆ ಹೊರಗೆ ಕುಂತಿದ್ದೆ. ಹಾ ಹಾ
ಹಾ,
ಅನ್ನಕತ್ತಾರ.
ಹಾ ಹಾ.
ನಾನೇ ಒಳಗಡೆ ಕರ್ಕೊಂಡು ಹೋಗಿ ಚುಚ್ಚಿ ಕಳಿಸಿದ್ದು.
ಅಲ್ರಿ ಅಪ್ಪ, ಆ ಮಾನ್ಗೇಡಿ ಡಾಕ್ಟರ್ ಹತ್ರ ನೀವ್ ಯಾಕೆ ಹೋಗಿದ್ರಿ?
ಹ್ಮ್ ಹ್ಮ್ ನಾ ಹೇಳಿದ್ನಲ್ಲ ಆವಾಗಲೇ.
ಹಾ
ಅಂದಾಗ ಈ ಹುಡುಗಿ ಕಣ್ಣು ಹಳದಿಯಾಗಿದೆಯಲ್ಲ, ಇವಳಿಗೆ ಕಾಮಿಡಿ ಏನಾದ್ರೂ ಆಗಿದೆಯೇ?
ಹಾ
ಯಪ್ಪ, ನನ್ನ ಮಗಳಿಗೆ ಕಾಮಣಿಯಾಗಿದ್ದು ನಿಮ್ಗೆ ಹೆಂಗ್ ಗೊತ್ತಾತ್ರಿ ಯಪ್ಪ?
ಹ್ಮ್ I am comedy specialist doctor Khabargedi.
ಹಾ ಯವ್ವ, ಹುಡ್ಕೋಬಳ್ಳಿ ಕಾಲಿಗೆ ತೊಡಕಾತನ್ನೋ ಹಂಗ ನಾವು ಯಾರನ್ನ ಹುಡ್ಕೋಂತ ಹೊಂಟಿದ್ವಿ, ಅವ್ರು ಮೆದ್ರಿ ಬಂದರವ.
ಯಪ್ಪ ಹಾ ಹಾ ಯಪ್ಪ, ನಾ ವಯಸ್ಸಿನ ಭಾಗ್ಯ ನಮ್ಮ ಮುಂದೆ ಬಂದು ಕುಂತಂಗಾತ ಯಪ್ಪ.
ಕರೆ ಕರೆ ನಮ್ಮ ಯಾರಲ್ಲ ಇವ್ರು ಅವರು.
ಕುಂತೈತಿ ಕುಂತೈತಿ.
ಏಯ್ ನಿಮ್ಮವರು ಕುಂತತಿ ನಿಂತತಿ ಹೊಂಟತಿ ನನ್ನ ಹಂದಿ ನಾಯಿ ಮಾಡಿದ್ದೀರಾ?
ಹಾ
ಏಯ್ ಹಾ ಏಯ್, ಅವರು ಡಾಕ್ಟರ್ ಕಬ್ರಿಗೇಡಿ, ನಿಮ್ಮವನ್ ಕಬ್ರಿಗೇಡಿ.
I am doctor Khabargedi.
ನನಗೆ ಯಾಕೆ ಭಯಕತ್ತೀಯೋ ನಿಮ್ಮ ಅವ್ರ ಖಬರ್ಗೇಡಿ?
ನನಗ ಕಬ್ರಿಗೇಡಿ ಅಂತೇನೋ ನಿಮ್ಮವನ್ ಕಬ್ರಿಗೇಡಿ,
ಮತ್ತೆ ಬೈತಾರ ನಿಮ್ಮ ಅವ್ರ ಖಬರ್ಗೇಡಿ.
You know Khabargedi.
ಇವನು ಕಬ್ರಿಗೇಡಿ ಅಲ್ಲ ಅಲ್ಲ, ಡಾಕ್ಟರ್ ಡಾಕ್ಟರ್
I am Khabargedi.
ಅದ ನೀವ ಕಬ್ರಿಗೇಡಿ.
Yeah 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 yeah.
ಯಪ್ಪ.